ನಮಸ್ಕಾರ ಗೆಳೆಯರೆ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಜೊತೆಗೆ ಸಾಕಷ್ಟು ಇಂಡಿವಿಜುವಲ್ ಸ್ಟಾಕ್ಗಳ ಬಗ್ಗೆ ಕೂಡ ಕವರ್ ಮಾಡ್ತಾ ಇದ್ದೀನಿ. ಹಲವಾರು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ನಿನ್ನೆ ಮೊನ್ನೆ ಅಪ್ಡೇಟ್ಗಳು ಬಂದಿದ್ದು, ಹಾಗೆ ಇನ್ನು ಕೆಲವು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಆ ಅಪ್ಡೇಟ್ಸ್ಗಳೇನು, ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಹೇಗಿದೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಸೆನ್ಸೆಕ್ಸ್ ಅಲ್ಲಿ ಸ್ವಲ್ಪ ಪ್ರಮಾಣದ ಡೌನ್ ಫಾಲ್ ಇವತ್ತು ಕಂಡು ಬಂತು. 168 ಪಾಯಿಂಟ್ಸ್ ಅಥವಾ 0.24% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಸೆನ್ಸೆಕ್ಸ್. ಓಪನಿಂಗ್ ಡೌನ್ ಇತ್ತು, ಅದರ ನಂತರ ರಿಕವರಿ ಮಾಡಿ ಪಾಸಿಟಿವ್ ಕೂಡ ಬಂದಿತ್ತು. ಆದ್ರೆ ಅದೇ ಪಾಸಿಟಿವಿಟಿಯನ್ನ ಥ್ರೂ ಔಟ್ the day ಕಾಯ್ದುಕೊಳ್ಳಕ್ಕಾಗ್ಲಿಲ್ಲ, ಸ್ವಲ್ಪ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಡ್ತು. ಹಾಗೆ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು, 38 ಪಾಯಿಂಟ್ಸ್ ಅಥವಾ 0.18% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Same performance, highly volatile session ಇವತ್ತು ಅಂತ ಹೇಳ್ಬೋದು. ಯೂಶಲಿ ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ಮೇಲೆ ಈ ರೀತಿಯ ರಿಯಾಕ್ಷನ್ಗಳು ಇದ್ದೇ ಇರುತ್ತೆ. ನಾನು ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಇದೇ ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದ್ದೆ. ಹಾಗಾಗಿನೇ ಕುತೂಹಲ ಇದೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಮೇಲೆ ಅನ್ನೋ ಪಾಯಿಂಟ್ ಅನ್ನು ಕೂಡ ಮೆನ್ಷನ್ ಮಾಡಿದೆ. ಇಂತಹ ಸಮಯದಲ್ಲಿ ಬಿಗ್ ಪ್ಲೇಯರ್ಸ್ ಸ್ವಲ್ಪ ಕಾಶಿಯಸ್ ಡಿಸಿಷನ್ ತಗೊಳ್ತಾರೆ ಅಷ್ಟೇ. ಇದು ಮಾರ್ಕೆಟ್ ಸುಧಾರಿಸ್ಕೊಳ್ಳಕ್ಕೆ ನಿಂತಾಗ ಅಷ್ಟೇ. ಅಬ್ವಿಯಸ್ಲಿ ಅದರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ಗಳು ಬಂದೇ ಬರುತ್ತೆ. So as usual normal performance ಅಂತ ಹೇಳ್ಬೋದು. ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಈಗ ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಗೆ ಬರೋದಾದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಇವತ್ತು 0.5% ಡೌನ್ ಫಾಲ್ ಕಂಡು ಬಂದಿದೆ. ಆಟೋ ಪರವಾಗಿಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಡೌನ್ ಇದೆ. FMCG ಕೂಡ ಡೌನ್ ಇದೆ. IT ಕೂಡ ಇವತ್ತು ಡೌನ್ ಇದೆ. ಆಕ್ಚುಲಿ ಇವತ್ತು ಎಲ್ಲರ ಫೋಕಸ್ IT sector ನ ಮೇಲಿತ್ತು. ಕಾರಣ ನಿಮ್ಗೆ ಈಗಾಗಲೇ ಗೊತ್ತಿದೆ, ಯಾಕಂದ್ರೆ ಶುಕ್ರವಾರ ಹಾಗೂ ಗುರುವಾರ IT sector ಅಲ್ಲಿ ಭರ್ಜರಿ ರ್ಯಾಲಿ ಕಂಡು ಬಂದಿತ್ತು. ಹಾಗಾಗಿ ಇವತ್ತು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ ಎಲ್ಲರೂ ಕಾಯ್ತಾ ಇದ್ರು. ಹಾಗೆ ಮೊನ್ನೆ ರ್ಯಾಲಿಯನ್ನು ಬಳಸ್ಕೊಂಡು ಕೆಲವರು ಇವತ್ತು ಎಕ್ಸಿಟ್ ಕೂಡ ಆಗಿದ್ದಾರೆ. ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಮೆಟಲ್ ಕೂಡ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಫಾರ್ಮಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, PSU banks down performance ಇದೆ, ಪ್ರೈವೇಟ್ ಬ್ಯಾಂಕ್ಸ್ ಕೂಡ ಡೌನ್ ಇದೆ, ರಿಯಾಲ್ಟಿ ಕೂಡ ಹತ್ತತ್ರ 1% ಡೌನ್ ಆಗಿದೆ. ಓವರ್ ಆಲ್ ಇವತ್ತು ಸಾಕಷ್ಟು ಸೆಕ್ಟರ್ ಅಲ್ಲೂ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆದ್ರೆ ದೊಡ್ಡ ಮಟ್ಟದ ಡೌನ್ ಫಾಲ್ ಗೆ ಯಾವ ಸೆಕ್ಟರ್ ಕೂಡ ಕಾರಣ ಆಗಿಲ್ಲ, ಅದನ್ನ ನಾವಿಲ್ಲಿ ನೋಡಬಹುದು. ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಬರೋದಾದ್ರೆ ಟಾಟಾ ಪವರ್ ಇವತ್ತು ಸುದ್ದಿಯಲ್ಲಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ನ್ಯೂಸ್ ಅನ್ನು ಕೂಡ ಕವರ್ ಮಾಡಿದ್ದೆ. NTPC ಇಂದ 418 ಕೋಟಿ ಮೌಲ್ಯದ ಆರ್ಡರ್ ಕಂಪನಿಗೆ ಸಿಕ್ಕಿದೆ ಅಂತ. ಇವತ್ತು 1% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಟಾಟಾ ಪವರ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ, ಜೊತೆಗೆ ಕಂಪನಿಗೆ ಒಳ್ಳೊಳ್ಳೆ ಆರ್ಡರ್ಗಳು ಕೂಡ ಸಿಗ್ತಾ ಇದೆ. ಹಾಗಾಗಿನೇ ಇದರ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿ ಕಂಡು ಬರ್ತಾ ಇರೋದು. In case last 6 months performance ಅನ್ನು ನೋಡಿದ್ರೆ 50% ಪಾಸಿಟಿವ್ ಇದೆ ನೋಡಬಹುದು 6 ಮಂತ್ಸ್ ಅಲ್ಲಿ. 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 55. ಮೊದಲ 6 ತಿಂಗಳು ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇರಲೇ ಇಲ್ಲ ಸ್ಟಾಕ್ ಅಲ್ಲಿ. ಬಟ್ ಕೊನೆಯ 6 ತಿಂಗಳು ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟು 55% ಪಾಸಿಟಿವ್ ಗೆ ಬಂದಿದೆ. ಸ್ಟಡಿ ಮಾಡಬಹುದು. ಒಳ್ಳೊಳ್ಳೆ ಆರ್ಡರ್ ಗಳಂತೂ ಈ ಕಂಪನಿಗೆ ಸಿಗ್ತಾನೆ ಹೋಗ್ತಾ ಇದೆ. ಸೊ ಆಬ್ವಿಯಸ್ಲಿ ಇದೇ ರೀತಿ ಪರ್ಫಾರ್ಮೆನ್ಸ್ ಆರ್ಡರ್ ಪಡ್ಕೊಳ್ತಾ ಇದ್ರೆ ಇನ್ನು ಒಳ್ಳೆ ರಿಟರ್ನ್ಸ್ ಅನ್ನು ನಾವು ಈ ಕಂಪನಿಯಿಂದ ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಸ್ಟಾಕ್ ಸೋಲಾರ್ ಇಂಡಸ್ಟ್ರೀಸ್, ಇದರ ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ನಮ್ಮ ಟ್ವಿಟರ್ ಹ್ಯಾಂಡಲ್ ಅಲ್ಲೂ ಕೂಡ ನಿನ್ನೆ ಇದರ ಅಪ್ಡೇಟ್ ಅನ್ನು ಶೇರ್ ಮಾಡಿದ್ದೆ. ಇವತ್ತು ಆಲ್ಮೋಸ್ಟ್ 10 to 11% down ಅಲ್ಲಿ ಓಪನ್ ಆಯ್ತು. ಅದರ ನಂತರ ಒಳ್ಳೆ ಬೈಯಿಂಗ್ ಕೂಡ ಕಂಡು ಬಂದಿದೆ ನೋಡಬಹುದು. ಹಾಗಾಗಿ ರಿಕವರಿಯನ್ನ ಮಾಡಿದೆ. 0.5% ಡೌನ್ ಫಾಲ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ.
ಆಲ್ಮೋಸ್ಟ್ ಓಪನಿಂಗ್ ತುಂಬಾನೇ ಲೋಯರ್ ಲೆವೆಲ್ ಅಲ್ಲಿ ಇತ್ತು. ನೋಡಬಹುದು, 6339 ಇಲ್ಲಿ ಕಾಣ್ತಾ ಇದೆ. ಸೊ ಇವತ್ತಿನ ನೋಡಬಹುದು, ಓಪನ್ 6349ಕ್ಕೆ ಓಪನ್ ಆಗಿದೆ. ಎಂಡಿಂಗ್ ನೋಡಿ, 6859, ಸಾರಿ, 50. ಅಂದ್ರೆ ಆಲ್ಮೋಸ್ಟ್ 8% ರಿಕವರಿಯನ್ನು ಮಾಡಿದೆ ಸ್ಟಾಕ್ ಪ್ರೈಸ್ ಇವತ್ತಿನ. ಈ ಡೌನ್ ಫಾಲ್ ಗೆ ಕಾರಣ ಕಂಪನಿಯ ಪ್ಲಾಂಟ್ ಅಲ್ಲಿ ಆದಂತಹ ಒಂದು ಆಕ್ಸಿಡೆಂಟ್. ಈ ಆಕ್ಸಿಡೆಂಟ್ ಇಂದ ಸುಮಾರು 9 ಜನ ವರ್ಕರ್ಸ್ ಕೂಡ ಜೀವ ಕಳ್ಕೊಂಡಿದ್ರೆ. ಹಾಗೆ ಕಂಪನಿ ಬಗ್ಗೆ, ಅಂದ್ರೆ ಲಾಸ್ ನ ಬಗ್ಗೆ ಇನ್ನು ಸ್ಪಷ್ಟ ಮಾಹಿತಿ ಸಿಗ್ಬೇಕಿದೆ, ಅಂದ್ರೆ ಯಾವ ಪ್ರಮಾಣದ ಲಾಸ್ ಆಗಿದೆ ಅಂತ. ಯಾಕಂದ್ರೆ ಏನು ಬ್ಲಾಸ್ಟ್ ಆಗಿದೆ, ಅಲ್ಲೇ ಸುಮಾರು ಮೂರು ಪ್ಲಾಂಟ್ಗಳು ಇದಾವೆ ಅನ್ನೋಂತ ನ್ಯೂಸ್ ಬಂದಿದೆ. ಆದ್ರೆ ಬ್ಲಾಸ್ಟ್ ಆಗಿರೋದು ಒಂದೇ ಪ್ಲಾಂಟ್ ಅಲ್ಲಿ. ಕಂಪನಿ ಇದ್ರ ಬಗ್ಗೆ ಡೀಟೇಲ್ ಎನ್ಕ್ವೈರಿ ಕೂಡ ಮಾಡ್ತಾ ಇದೆ. ಬ್ಲಾಸ್ಟ್ ಗೆ ಕಾರಣ ಏನು, ಲಾಸಸ್ ಎಷ್ಟು ಅನ್ನೋದೆಲ್ಲ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಬಟ್ ಲಾಸಸ್ ಎಷ್ಟೇ ಇರಲಿ, ಅದನ್ನ ಇವತ್ತಲ್ಲ ನಾಳೆ ಕಂಪನಿ ರಿಕವರಿ ಮಾಡ್ಕೊಳ್ಳುತ್ತೆ. ವರ್ಕರ್ಸ್ ಜೀವ ಹೋಗಿದ್ದು ತುಂಬಾನೇ ದುಃಖದ ವಿಚಾರ. ಅವರ ಜೀವ ಅಂತೂ ವಾಪಸ್ ತಗೋರಕ್ಕಾಗೋದಿಲ್ಲ. ಇದು ತುಂಬಾನೇ ಬೇಜಾರ್ ಮಾಡುವಂತ ವಿಷಯ. ಸೊ ನೋಡೋಣ ಮುಂದುವರೆದು ಇನ್ನು ಯಾವೆಲ್ಲ ರೀತಿಯ ಅಪ್ಡೇಟ್ಸ್ ಕಂಪನಿ ಬಗ್ಗೆ ಬರುತ್ತೆ ಅಂತ. ಹಾಗೆ ಸದ್ಯದ ಮಟ್ಟಿಗೆ 9 ಜನರ ಜೀವಹಾನಿ ಆಗಿದೆ, ಕೆಲವರಿಗೆ ಗಾಯ ಕೂಡ ಆಗಿದೆ ಅಂತ ನ್ಯೂಸ್ ಬರ್ತಿದೆ. ಅಟ್ಲೀಸ್ಟ್ ಈ ಜೀವಹಾನಿ ಎಷ್ಟಕ್ಕೆ ನಿಲ್ಲಲಿ, ಉಳಿದವರೆಲ್ಲ ಬೇಗ ರಿಕವರಿ ಆಗ್ಲಿ ಅಂತ ಆಶಿಸೋಣ. ನೆಕ್ಸ್ಟ್ ಶುಗರ್ ಸ್ಟಾಕ್ಸ್ ಇವತ್ತು ಫೋಕಸ್ ಅಲ್ಲಿ ಇದ್ವು. ನಿನ್ನೆ ವಿಡಿಯೋದಲ್ಲೂ ಕೂಡ ಇದನ್ನ ತಿಳಿಸಿದ್ದೆ, ಜೊತೆಗೆ ಡೀಟೇಲ್ಡ್ ವಿಡಿಯೋ ಕೂಡ ಮಾಡಿದ್ದೆ. ಇವತ್ತು ಒಳ್ಳೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡುಬಂತು. ಸಾಕಷ್ಟು ಶುಗರ್ ಸೆಕ್ಟರ್ ನ ಕಂಪನಿಗಳು 5, 10, 12% ವರೆಗೂ ರ್ಯಾಲಿನ ಕಂಡಿದ್ದಾವೆ. ಯಾಕೆಂದ್ರೆ ಕಂಪನಿಗಳು ಎಥೆನಾಲ್ ಪ್ರೊಡಕ್ಷನ್ ಗೆ ಶುಗರ್ ಕೇನ್ ಜ್ಯೂಸ್ ಅನ್ನ ಬಳಸಬಹುದು ಅಂತ ಸರ್ಕಾರ ವಾಪಸ್ ಅನುಮತಿ ಕೊಟ್ಟಿದೆ. ಲಾಸ್ಟ್ ವೀಕ್ ಬ್ಯಾನ್ ಮಾಡಿತ್ತು. ಆ ಬ್ಯಾನ್ ಅನ್ನ ರಿವರ್ಟ್ ಮಾಡಿರೋದ್ರಿಂದ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಗಳಲ್ಲಿ ಕಂಡು ಬಂದಿದೆ. ಈಗ next Indian Railway Catering and Tourism Corporation ಅಥವಾ IRCTC ಇವತ್ತು 12% ರ್ಯಾಲಿಯನ್ನ ಕಂಡಿದೆ. ಈಗಾಗಲೇ ಇದ್ರ ಬಗ್ಗೆ ನ್ಯೂಸ್ ಅನ್ನ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಶುಕ್ರವಾರ ಕೂಡ ಕವರ್ ಮಾಡಿದ್ದೆ, ನಿನ್ನೆ ವಿಡಿಯೋದಲ್ಲೂ ಕೂಡ ಕವರ್ ಮಾಡಿದ್ದೀನಿ. ಮೊದಲಿಗೆ ಕಂಪನಿ ರೈಲ್ವೆ ಬಿಟ್ಟು ಹೊರಗಡೆ ಕೇಟರಿಂಗ್ ಸರ್ವಿಸಸ್ ಪ್ರೊವೈಡ್ ಮಾಡ್ಲಿಕ್ಕೆ ಪ್ಲಾನ್ ಆಗ್ತಿದೆ ಅನ್ನುವಂತ ನ್ಯೂಸ್ ಬಂದಿತ್ತು. ಹಾಗೆ ನೆಕ್ಸ್ಟ್ ಅಯೋಧ್ಯೆಗೆ 1000 ಟ್ರೈನ್ಸ್ ಗಳನ್ನ ದೇಶದ ನಾನಾ ಭಾಗಗಳಿಂದ ಅರೇಂಜ್ ಮಾಡ್ತಿದೆ ಅನ್ನುವಂತ ನ್ಯೂಸ್ ಬಂದಿತ್ತು. ಸೊ ಎಲ್ಲ ನ್ಯೂಸ್ಗಳು ಇವತ್ತು IRCTC ನಲ್ಲಿ ಈ ರೀತಿಯ ರ್ಯಾಲಿ ಬರ್ಲಿಕ್ಕೆ ಕಾರಣ ಆಗಿದಾವೆ ಅಂತ ಹೇಳ್ಬೋದು. ಈ ರ್ಯಾಲಿನ ನೋಡಿ ಒಂದು ವಿಚಾರವನ್ನ ನೀವು ಅರ್ಥ ಮಾಡ್ಕೊಳ್ಬಹುದು. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಸ್ಟಾಕ್ ಗಳಲ್ಲಿ ರ್ಯಾಲಿ ಪ್ರತಿದಿನ ಕೂಡ ಬರಲ್ಲ ಅಂತ. ಯಾವತ್ತೋ ಒಂದಿನ ಬರುತ್ತೆ, ಆಗ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಆ ಸ್ಟಾಕ್ ಇರಬೇಕು ಅಷ್ಟೇ ಅಂತ. ಇನ್ ಕೇಸ್ ನೀವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 29% ಪಾಸಿಟಿವ್ ಕಾಣ್ತಾ ಇದೆ. ಆದ್ರೆ ನೀವು ಇಲ್ಲಿ ನೋಡಬಹುದು, ಡಿಸೆಂಬರ್ 2022ರಿಂದ ಇಲ್ಲಿ ನೋಡಿ, ಅಕ್ಟೋಬರ್ ನವೆಂಬರ್ 17ರವರೆಗೂ ಎಷ್ಟು ರಿಟರ್ನ್ಸ್ ಇತ್ತು? ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಎಲ್ಲಿ ಓಪನ್ ಆಯ್ತೋ ಅಲ್ಲೇ ಇದೆ ನೋಡಿ. December to November almost 9 months, 9 ತಿಂಗಳು ಸೇಮ್ ಲೆವೆಲ್ ಅಲ್ಲಿ ಇದ್ದಂತಹ ಸ್ಟಾಕ್ ಜಸ್ಟ್ ಒನ್ ಮಂತ್ ಅಲ್ಲಿ ನೋಡ್ಬೋದು ಯಾವ ಪ್ರಮಾಣದಲ್ಲಿ ರ್ಯಾಲಿ ಹೋಗಿದೆ ಅಂತ. ಸೊ ಇಷ್ಟೇ, ಯಾವತ್ತೋ ಒಂದಿನ ರ್ಯಾಲಿ ಬರೋದ್ ಪಕ್ಕ. ಆದ್ರೆ ಅದು ಯಾವತ್ತು ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಇಲ್ಲಿ ಬೆನಿಫಿಟ್ ಆಗೋದು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿದವ್ರಿಗೆ. ಹಾಗಾಗಿನೇ ಹೇಳೋದು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ ಅಂತ. IRCTC ಒಂದ್ ಒಳ್ಳೆ ಸ್ಟಾಕ್. ಇನ್ ಕೇಸ್ ಯಾರಾದ್ರೂ ನೀವು ಇಲ್ಲಿ ನೋಡ್ಬೋದು, ಡೌನ್ ಫಾಲ್ ಅನ್ನ ನೋಡಿದ್ರೆ 16% ಡೌನ್ ಆಗಿದೆ ಇಲ್ಲಿ.
ಇಲ್ಲೂ ಕೂಡ ನೋಡಬಹುದು, ಇಲ್ಲಿನ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಇಲ್ಲೂ 10-12%. ಸೊ ಇಲ್ಲೂ ಕೂಡ ಡೌನ್ ಆಗಿದೆ. ಈ ಡೌನ್ ಫಾಲ್ ಗಳನ್ನ ನೋಡಿ ಯಾರಾದ್ರೂ ಎಕ್ಸಿಟ್ ಆಗಿದ್ರೆ ಇವತ್ತು ಇಷ್ಟು ರಿಟರ್ನ್ಸ್ ಅನ್ನ ಲಾಸ್ ಮಾಡ್ಕೊಂಡಿರ್ತಾರೆ, ಕಳ್ಕೊಂಡಿರ್ತಾರೆ. ಅವರು ಒಳ್ಳೆ ಕಂಪನಿಯನ್ನೇ ಸೆಲೆಕ್ಟ್ ಮಾಡಿದ್ದಾರೆ. IRCTC ಏನು ಕೆಟ್ಟ ಕಂಪನಿ ಅಲ್ಲ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಮೊನೊಪೊಲಿ ಬಿಸ್ನೆಸ್ ಇರುವಂತಹ ಕಂಪನಿ. ಎಕ್ಸಿಟ್ ಆಗಿರೋರು ಕಳ್ಕೊಂಡಿದ್ದೊಂದೇ ತಾಳ್ಮೆಯನ್ನ. ತಾಳ್ಮೆಯನ್ನ ಕಳ್ಕೊಂಡ್ರು, ರಿಟರ್ನ್ಸ್ ಅನ್ನು ಕೂಡ ಕಳ್ಕೊಂಡ್ರು, ತಮ್ಮ ದುಡ್ಡನ್ನು ಕೂಡ ಕಳ್ಕೊಂಡ್ರು. ಹಾಗಾಗಿನೇ ಯಾವುದೇ ಸ್ಟಾಕ್ ಅಲ್ಲಿ ಎಂಟರ್ ಆಗುವಾಗ ನಮ್ಗೆ ಕ್ಲಾರಿಟಿ ತುಂಬಾನೇ ಇಂಪಾರ್ಟೆಂಟ್. ನಾನು ಯಾಕೆ ಎಂಟರ್ ಆಗ್ತಾ ಇದ್ದೀನಿ, ಲಾಂಗ್ ಟರ್ಮ್ಗ ಶಾರ್ಟ್ ಟರ್ಮ್ಗ? ಶಾರ್ಟ್ ಟರ್ಮ್ಗಾದ್ರೆ ನಾನು ಯಾವ ಪಾಯಿಂಟ್ ಅನ್ನ ನೋಡಿ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ, ಯಾವ ಇಂಡಿಕೇಟರ್ ನೋಡಿ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ, ಇದರಲ್ಲಿ ಎಷ್ಟು ಅಪ್ಸೈಡ್ ಪೊಟೆನ್ಶಿಯಲ್ ಇದೆ ಆ ಇಂಡಿಕೇಟರ್ ಅಲ್ಲಿ, ನನ್ನ ಟಾರ್ಗೆಟ್ ಎಷ್ಟು, 5%, 10%, ನಾನು ಯಾವ ಲೆವೆಲ್ ಅಲ್ಲಿ ಎಕ್ಸಿಟ್ ಆಗ್ಬೇಕು, ಇದ್ರ ಬಗ್ಗೆ ಕ್ಲಾರಿಟಿ ಇರಬೇಕು. ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡೋದಾದ್ರೆ ಟಾರ್ಗೆಟ್ ಇಲ್ವೇ ಇಲ್ಲ, sky is the limit. So just hold ಮಾಡಬೇಕು ಅಷ್ಟೇ. ಹಾಗೆ ಡೌನ್ ಫಾಲ್ ಗಳಲ್ಲಿ ಯಾರಾದ್ರೂ ಬೈ ಮಾಡಿದ್ರೆ ಖಂಡಿತ ಅವ್ರಿಗೆ ಇನ್ನೂ ಒಳ್ಳೆ ರಿಟರ್ನ್ ಸಿಕ್ಕಿರುತ್ತೆ. ಬರೀ 29% ಏನ್ ಜಾಸ್ತಿ ಆಗುತ್ತೆ. ಈ ಲೆವೆಲ್ ಅಲ್ಲಿ ಎಂಟರ್ ಆಗಿದ್ದಾರೆ ಅನ್ಕೊಳ್ಳಿ, ನೋಡಿ 45%. ನಾವು ಲೋಯರ್ ಲೆವೆಲ್ ಕ್ಯಾಲ್ಕುಲೇಟ್ ಮಾಡಿಲ್ಲ, ಹೈಯರ್ ಲೆವೆಲ್ಗೆ ಕ್ಯಾಲ್ಕುಲೇಟ್ ಮಾಡಿದೀವಿ, ಸ್ಟಿಲ್ 45%. ಅದೇ ನಾವು ಲೋಯರ್ ಲೆವೆಲ್ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು 56%. ಯಾಕಂದ್ರೆ ಎಕ್ಸಾಕ್ಟ್ ಲೋ ಯಾವ್ದು ಅಂತ ಯಾರು ಹೇಳಲಿಕ್ಕೆ ಆಗೋದಿಲ್ಲ. ನಾವು ಇಲ್ಲಿ ಎಲ್ಲೋ ಬೈ ಮಾಡ್ತಾ ಇರ್ಬೇಕಷ್ಟೇ. ಕಂಪನಿ ಇಷ್ಟ ಇದೆ ಅಂದ್ರೆ, ಕಂಪನಿ ಸ್ಟ್ರಾಂಗ್ ಇದೆ, ಒಳ್ಳೆ ರಿಟರ್ನ್ ಸಿಗುತ್ತೆ ಅನ್ನೋ ನಂಬಿಕೆ ಇದೆ ಅಂತಂದ್ರೆ ಲೆವೆಲ್ ಯಾವ್ದಾದ್ರೂ ಸರಿ, ತಾಳ್ಮೆ ಇಂಪಾರ್ಟೆಂಟ್ ಅಷ್ಟೇ. ತಾಳ್ಮೆ ಇರ್ಬೇಕು ಅಂತಂದ್ರೆ ಕಂಪನಿಯನ್ನ ಸ್ಟಡಿ ಮಾಡಿರ್ಬೇಕು. ಕಂಪನಿ ಸ್ಟಡಿ ಮಾಡಿಲ್ಲ ಅಂತಂದ್ರೆ ಖಂಡಿತ ತಾಳ್ಮೆ ಇರೋದಿಲ್ಲ. ತುಂಬಾ ಜನ ಏನ್ ಮಾಡ್ತಾರೆ, ಇಂಥ ಒಳ್ಳೆ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿರ್ತಾರೆ, ಕಂಪನಿ ಇಮಿಡಿಯೇಟ್ಲಿ 5-10% ಕೆಳಗಡೆ ಹೋಗುತ್ತೆ, ಎಕ್ಸಿಟ್ ಆಗ್ತಾರೆ. ಅದೇ ಯಾವುದೋ ಒಂದು ಪೆನ್ನಿ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿರ್ತಾರೆ, ಫಂಡಮೆಂಟಲಿ ವೀಕ್ ಇರುವಂತ ಕಡೆ, ಆ ಸ್ಟಾಕ್ 20, 30, 50% ಕರೆಕ್ಷನ್ ಆಗುತ್ತೆ, ಅಲ್ಲಿ ಬೈ ಮಾಡ್ತಾರೆ. ಯಾಕೆಂದ್ರೆ ಅವ್ರಿಗೆ ಹೋಪ್ ಜಾಸ್ತಿ ಇರುತ್ತೆ, ರಿಕವರಿ ಮಾಡುತ್ತೆ ಅಂತ. ಆದ್ರೆ ಹೋಪ್ ಇರ್ಬೇಕಾಗಿರೋದು ಇಲ್ಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಡೆ. ಬಟ್ ರಿಟೇಲ್ ಇನ್ವೆಸ್ಟರ್ ಗಳಿಗೆ ಪೆನ್ನಿ ಸ್ಟಾಕ್ ಗಳಲ್ಲಿ ಜಾಸ್ತಿ ಹೋಪ್ಸ್ ಇರುತ್ತೆ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಡೆ ಇರೋದಿಲ್ಲ. ಬಟ್ ಆ ಮಿಸ್ಟೇಕ್ ಅನ್ನ ಯಾವತ್ತೂ ಮಾಡಬೇಡಿ. ಪೆನ್ನಿ ಸ್ಟಾಕ್ ಗಳಲ್ಲಿ ಜಾಸ್ತಿ ಇನ್ವೆಸ್ಟ್ ಮಾಡಲೇಬೇಡಿ. ನಾನು ಈ ಹಿಂದೆ ಕೂಡ ಹೇಳಿದೀನಿ, ಇವಾಗ್ಲೂ ಕೂಡ ಅದೇ ಹೇಳ್ತೀನಿ, ನಾನು ಕೂಡ ಮಾಡೋದಷ್ಟೇ. ಯಾವ್ದಾದ್ರು ಪೆನ್ನಿ ಸ್ಟಾಕ್ ಚೆನ್ನಾಗಿ ಕಾಣ್ತಿದೆ ಅನ್ಸಿದ್ರೆ, ಬಿಸ್ನೆಸ್ ವೈಸ್ ಚೆನ್ನಾಗಿ ಕಾಣೋದು ಅಂತಂದ್ರೆ, ಸ್ಟಾಕ್ ಪ್ರೈಸ್ ವೈಸ್ ಅಲ್ಲ, 500 1000 ಇನ್ವೆಸ್ಟ್ ಮಾಡ್ತೀನಿ. ಕೆಲವೊಂದ್ಸಲ ಸುಮ್ನೆ ಒಂದ್ 10 ಸ್ಟಾಕ್ ತಗೊಂಡಿರ್ತೀನಿ, ಅಂದ್ರೆ ಕ್ವಾಂಟಿಟಿನ ಯಾವ್ದೋ 1 ರೂಪಾಯಿ 2 ರೂಪಾಯಿ ಏನಾದ್ರೂ ಟ್ರೇಡ್ ಆಗ್ತಿದೆ ಅಂದ್ರೆ, ಅದು ಏನಕ್ಕೆ ಕಂಪನಿ ಪೊಟೆನ್ಶಿಯಲ್ ಇದ್ರೆ ಸುಮ್ನೆ ಹೋಗಿ ತಗೊಳ್ಳೋದಿಲ್ಲ. ಯಾಕೆ ಅಂತಂದ್ರೆ ಟೆಸ್ಟ್ ಮಾಡ್ಲಿಕ್ಕೆ, ಅದನ್ನ ಜೊತೆಗೆ ನನ್ನ ರಡಾರ್ ಅಲ್ಲಿ ಇಟ್ಕೊಂಡಿರ್ಲಿಕ್ಕೆ. ಯಾಕಂದ್ರೆ 2 ರೂಪಾಯಿ ಟ್ರೇಡ್ ಆಗ್ತಿದೆ ಅಂತಂದ್ರೆ 10 ಕ್ವಾಂಟಿಟಿ ತಗೊಂಡೆ ಅಂದ್ರೆ 20 ರೂಪಾಯಿ ಅಷ್ಟೇ. ಅದನ್ನ ನನ್ನ ರಡಾರ್ ಅಲ್ಲಿ ಇಟ್ಕೊಂಡಿರ್ತೀನಿ ಅಷ್ಟೇ. ಮತ್ತೆ ಅದನ್ನ ಫೋಕಸ್ ಮಾಡ್ತೀನಿ. ಇನ್ ಕೇಸ್ ಏನಾದ್ರೂ ಬದಲಾವಣೆಗಳು ಕಾಣ್ತಾ ಇದೆ ಆ ಕಂಪನಿಯ ಬಿಸ್ನೆಸ್ ಅಲ್ಲಿ ಅಂದ್ರೆ, ಆಗ ಬೇಕಿದ್ರೆ ನಾನು ಇನ್ನೊಂದಷ್ಟನ್ನ ಇನ್ವೆಸ್ಟ್ ಮಾಡ್ತೀನಿ, ಇಲ್ಲ ಅಂದ್ರೆ ಖಂಡಿತ ಮಾಡೋದಿಲ್ಲ. ಸ್ಟಿಲ್ ನನ್ನ ಹತ್ರ ನನ್ನ ಪೋರ್ಟ್ಫೋಲಿಯೋದಲ್ಲಿ ಮೇ ಬಿ ಒಂದ್ 3-4 ಪೆನ್ನಿ ಸ್ಟಾಕ್ ಇರ್ಬೋದು ಅಷ್ಟೇ. ಅದು ಏನು ಹೆವಿ ಕ್ವಾಂಟಿಟೀಸ್ ಅಂತೂ ಇಲ್ವೇ ಇಲ್ಲ. ಈಗಾಗಲೇ ನನ್ನ ಪೋರ್ಟ್ಫೋಲಿಯೋ ಬಗ್ಗೆ ವಿಡಿಯೋ ಮಾಡಿದೀನಿ, ಆ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ ಯಾವ ಪೆನ್ನಿ ಸ್ಟಾಕ್ಗಳು ಅಂತ. ನೋಡೋಣ, ಮುಂದುವರಿಯೋಣ. ಇಲ್ಲೇ ಸಾಕಷ್ಟು ಸಮಯನ ತಗೊಂಡ್ಬಿಟ್ವಿ. ನೆಕ್ಸ್ಟ್ IREDA ಇವತ್ತು 2.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಮೊನ್ನೆ ಡೌನ್ ಫಾಲ್ ನ ನಂತರ ತುಂಬಾ ಜನ ಟೆನ್ಸ್ಡ್ ಆಗ್ಬಿಟ್ಟಿದ್ರು. ಇವತ್ತು ಓಪನಿಂಗ್ ಕೂಡ ಡೌನ್ ಅಲ್ಲೇ ಓಪನ್ ಆಯ್ತು. ಬಟ್ ಅದರ ನಂತರ ಒಳ್ಳೆ ರಿಕವರಿಯನ್ನು ಕೂಡ ಮಾಡಿದೆ. ಓವರ್ ಆಲ್ ಪಾಸಿಟಿವ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿ ಬಿಸ್ನೆಸ್ ವೈಸ್ ಚೆನ್ನಾಗಿದೆ, future oriented company. But as of now stock ಅಲ್ಲಿ ಒಳ್ಳೆ ರ್ಯಾಲಿ ಕಂಡು ಬಂದಿದೆ ಲಿಸ್ಟಿಂಗ್ ನ ನಂತರ. ಸೊ ಇದು ಮೇ ಬಿ ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಕಾರಣ ಆಗಬಹುದು. ಇನ್ ಕೇಸ್ 10, 20, 30% ಹೋದ್ರು ಕೂಡ ನನಗೇನು ಓಕೆ ಅನ್ನೋ ಅಭಿಪ್ರಾಯ ಇದೆ ಈ ಸ್ಟಾಕ್ ಅಲ್ಲಿ. ಯಾಕಂದ್ರೆ ಆಮೇಲೆ ಅದರ ನಂತರ ರಿಕವರಿ ಮಾಡೇ ಮಾಡುತ್ತೆ. ಬಿಸ್ನೆಸ್ ವೈಸ್ ಲುಕ್ಸ್ ಗುಡ್, ಆ ಕಾರಣಕ್ಕಾಗಿ. ಸೊ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ನಾವು ವಿಐಪಿ ಇಂಡಸ್ಟ್ರೀಸ್ ಇವತ್ತು 1% ಗಿಂತ ಜಾಸ್ತಿ ಡೌನ್ ಫಾಲ್ ಕಂಡು ಬಂದಿದೆ. ಆಕ್ಚುಲಿ ಮಾರ್ನಿಂಗ್ ಪರ್ಫಾರ್ಮೆನ್ಸ್ ಚೆನ್ನಾಗೇ ಇತ್ತು. ಇದರಲ್ಲಿ ಬ್ಲಾಕ್ ಡೀಲ್ ಆಗಿದೆ, ಯಾರೋ ಸೆಲ್ ಮಾಡಿದ್ದಾರೆ, ಇನ್ನೊಬ್ರು ಯಾರೋ ಬೈ ಮಾಡಿದ್ದಾರೆ. ಆದ್ರೆ ಒಂದು ಸ್ಪೆಕ್ಯುಲೇಷನ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಆ ಸ್ಪೆಕ್ಯುಲೇಷನ್ ಏನಂತಂದ್ರೆ ಪ್ರಮೋಟರ್ಸ್ ಸ್ಟೇಕ್ ಸೆಲ್ ಅನ್ನ ಮಾಡಿದ್ದಾರೆ ಅಂತ ನ್ಯೂಸ್. ಸೊ ಈ ನ್ಯೂಸ್ ಬಂದ ತಕ್ಷಣ ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಕೂಡ ಕಂಡು ಬಂತು. ಅದರ ನಂತರ ಕಂಪನಿಯ ಮ್ಯಾನೇಜ್ಮೆಂಟ್ ಎಕ್ಸ್ಚೇಂಜ್ ಗೆ ತನ್ನ ಮಾಹಿತಿಯನ್ನು ಕೂಡ ಕೊಟ್ಟಿದೆ, ಈ ಸೆಲ್ಲಿಂಗ್ ಅಲ್ಲಿ ಕಂಪನಿಯ ಪ್ರಮೋಟರ್ಸ್ ಭಾಗಿಯಾಗಿಲ್ಲ, ಬೇರೆ ಯಾರೋ ಬೈಯಿಂಗ್ ಸೆಲ್ಲಿಂಗ್ ಮಾಡಿದ್ದಾರೆ ಅಂತ. ಜಸ್ಟ್ ಒಂದು ನ್ಯೂಸ್ ನ ಕಾರಣಕ್ಕೆ ಈ ರೀತಿ ಡೌನ್ ಫಾಲ್ ಇವತ್ತು ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹಾಗೆ ನೆಕ್ಸ್ಟ್ ITC ಕೂಡ ಇವತ್ತು ಫೋಕಸ್ ಅಲ್ಲಿ ಇತ್ತು. ಕಾರಣ ನಿನ್ನೆ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೆ. ಬ್ಯಾಟ್ ಇದರಲ್ಲಿ ಅರೌಂಡ್ 4% ಹೋಲ್ಡಿಂಗ್ ಅನ್ನ ಸೆಲ್ ಮಾಡಬಹುದು ಅಂತ. ಅದು ಯಾವಾಗ ಸೆಲ್ ಮಾಡ್ತಾರೆ ಅಂತ ನ್ಯೂಸ್ ಬಂದಿಲ್ಲ, ಇನ್ನು ಸೆಲ್ ಮಾಡೋ ಅಂತ ಚಾನ್ಸಸ್ ಇದೆ ಅಂತ ಬಂದಿದೆ ಅಷ್ಟೇ. ಸೊ ಇವತ್ತು ನೆಗೆಟಿವ್ ಆಗಿ ರಿಯಾಕ್ಷನ್ ಕಂಡು ಬಂದಿದೆ ಈ ಸ್ಟಾಕ್ ಅಲ್ಲಿ. ಆಲ್ಮೋಸ್ಟ್ ಇವತ್ತು ಮಾರ್ಕೆಟ್ ಅಲ್ಲಿ ಎಲ್ಲ ಕಡೆ ಕೂಡ ಸ್ವಲ್ಪ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ. ಆ ನ್ಯೂಸ್ ಏನು ಇದರ ಮೇಲೆ ಇಂಪ್ಯಾಕ್ಟ್ ಮಾಡಿಲ್ಲದೆ ಕೂಡ ಇರಬಹುದು. ನೋಡೋಣ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಸ್ಟಾಕ್ SJVN, ತುಂಬಾ ಜನ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತೀರಿ. ಇವತ್ತು 3% ಗಿಂತ ಜಾಸ್ತಿ ಡೌನ್ ಫಾಲ್ ಕಂಡು ಬಂದಿದೆ. ಕಾರಣ ಗೋಲ್ಡ್ಮನ್ ಸಾಚಸ್ ಅವರು ಇದಕ್ಕೆ ಸೆಲ್ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ, ಜೊತೆಗೆ 65 ರೂಪಾಯಿ ಟಾರ್ಗೆಟ್ ಕೂಡ ಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಸ್ವಲ್ಪ ನೆಗೆಟಿವ್ ರಿಯಾಕ್ಷನ್ ಕೂಡ ಕಂಡು ಬಂದಿದೆ ಸ್ಟಾಕ್ ಅಲ್ಲಿ. ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ಹೇಳಿದೀನಿ, ಅವರು ಸೆಲ್ ರೇಟಿಂಗ್ ಕೊಡ್ಲಿ, ಬೈ ರೇಟಿಂಗ್ ಅನ್ನ ಕೊಡ್ಲಿ, ಅದ್ರ ಮೇಲೆ ನಾವು ಡಿಸಿಷನ್ ತಗೊಳ್ಬಾರ್ದು ಅಂತ ಇವರು ಕೊಡ್ತಾ ಇರ್ತಾರೆ. ನಾವು ಈ ಹಿಂದೆ ಸಾಕಷ್ಟು ಸ್ಟಾಕ್ ಗಳ ಬಗ್ಗೆ ನೋಡಿದ್ವಿ. ನಾವು ಮಾಡ್ಬೇಕಾಗಿರೋದಿಷ್ಟೇ, ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿದ್ಯಾ, ಕಂಪನಿಯಲ್ಲಿ ಪೊಟೆನ್ಶಿಯಲ್ ಇದೆಯಾ, ಜಸ್ಟ್ ಹೋಲ್ಡ್ ಮಾಡಬೇಕು ಅಷ್ಟೇ. ಇವರ ಅಪ್ಗ್ರೇಡ್ ಡೌನ್ ಗ್ರೇಡ್ ಗಳು ನಡೀತಾ ಇರುತ್ತೆ ಪ್ರತಿದಿನ ಕೂಡ ಒಂದಲ್ಲ ಒಂದು ಸ್ಟಾಕ್ ಗಳಲ್ಲಿ. ಸೊ ಅದಕ್ಕೆಲ್ಲ ನಾವು as a long term investors importance ಅನ್ನ ಕೊಡಬಾರ್ದು. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ BHEL ಇವತ್ತು ನೋಡಬಹುದು 2.5% ಗಿಂತ ಜಾಸ್ತಿ ರ್ಯಾಲಿ ಕಂಡು ಬಂದಿದೆ. ಕೊನೆ ಮೂಮೆಂಟ್ ಅಲ್ಲಿ ರ್ಯಾಲಿ ಕಂಡು ಬಂದಿದೆ. ಯಾವುದೇ ಹೊಸ ನ್ಯೂಸ್ ಇರಲಿಲ್ಲ, ಹಳೆ ನ್ಯೂಸ್ ಗಳೇ, ಸ್ಟಿಲ್ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ BEL, ಇದ್ರ ಬಗ್ಗೆ ಕೂಡ ಶುಕ್ರವಾರನೇ ಡೀಟೇಲ್ ವಿಡಿಯೋ ಮಾಡಿದೀನಿ. ಸುಮಾರು 4,900 ಕೋಟಿ ಆರ್ಡರ್ ಈ ಕಂಪನಿಗೆ ಸಿಕ್ಕಿದೆ. ಇದು ಶುಕ್ರವಾರನೇ ಬಂದಿತ್ತು ನ್ಯೂಸ್. ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯ್ತು. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ VRL logistics, ಇವತ್ತು ಕೊನೆ ಮೂಮೆಂಟ್ ಅಲ್ಲಿ ಒಳ್ಳೆ ರ್ಯಾಲಿ ಕಂಡು ಬಂತೆ. ಸೊ ನೋಡಬಹುದು ಮೋತಿಲಾಲ್ ಓಸ್ವಾಲ್ ಅವರು ಈ ಸ್ಟಾಕ್ ಗೆ ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ, ಜೊತೆಗೆ ಟಾರ್ಗೆಟ್ 910 ಕೊಟ್ಟಿದ್ದಾರೆ. ಸೊ ಇವಾಗ ಟ್ರೇಡ್ ಆಗ್ತಿದೆ 788. ಇವರ ಈ ನ್ಯೂಸ್ ಬಂದ್ಮೇಲೆ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ಬೇಕಿದ್ರೆ ಸ್ಟಡಿ ಮಾಡಬಹುದು. ಇದರಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ ಲಾಸ್ಟ್ 4-5 ಇಯರ್ಸ್ ಇಂದ. 1 ಇಯರ್ ಅಲ್ಲಿ 39% ಇದೆ, 5 ಇಯರ್ಸ್ ಅಲ್ಲಿ 169% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಸೊ ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದೆ. ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ ಇವತ್ತು 2% ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನ್ಯೂಸ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದೆ. ಕಂಪನಿ ತನ್ನ ಯುರೋಪಿಯನ್ ಕ್ಲೈಂಟ್ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ, $42 ಮಿಲಿಯನ್ ಒಪ್ಪಂದ. ಸೊ ಆ ಕಾರಣಕ್ಕಾಗಿ ಇವತ್ತು ಸ್ಟಾಕ್ ಅಲ್ಲಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಈಗ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ NBCC ಇವತ್ತು 1% ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಾರಣ ಕಂಪನಿಗೆ ಒಂದು ಆರ್ಡರ್ ಸಿಕ್ಕಿದೆ, ಅದು ಕೋಟಿ ಆರ್ಡರ್. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದು ಕೂಡ ಒಂದು ಸರ್ಕಾರಿ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಈಗ ನೆಕ್ಸ್ಟ್ ಭಾರತ್ ಡೈನಾಮಿಕ್ಸ್ ಅಲ್ಲೂ ಕೂಡ ಇವತ್ತು 9% ಗಿಂತ ಜಾಸ್ತಿ ರ್ಯಾಲಿ ಕಂಡು ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಯಾವುದೇ ನ್ಯೂಸ್ ಸಿಗ್ಲಿಲ್ಲ ನನಗೆ. ಸ್ಟಿಲ್ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ next Prince Pipes and Fittings, ಇದು ಕೂಡ ಒಳ್ಳೆ ಕಂಪನಿ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಇವತ್ತು 6% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಎಸ್ಪೆಷಲಿ 2 ಗಂಟೆ ಸುಮಾರಿಗೆ ಈ ಸ್ಟಾಕ್ ಅಲ್ಲಿ ಒಳ್ಳೆ ರ್ಯಾಲಿ ಕಂಡು ಬಂದಿದೆ. ಸ್ಟಡಿ ಮಾಡಬಹುದು. ಇದು ಕೂಡ ಒಂದು ಇಂಟ್ರೆಸ್ಟಿಂಗ್ ಕಂಪನಿ. 8,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಪೈಪಿಂಗ್ ಸೆಗ್ಮೆಂಟ್ ಅಲ್ಲಿ ಅಸ್ಟ್ರಲ್ ಲೀಡರ್ ಕಂಪನಿ. ಇದು ಕೂಡ ಅದೇ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಚೆನ್ನಾಗಿ ಕೂಡ ಪರ್ಫಾರ್ಮ್ ಮಾಡಿದೆ. ಒನ್ ಇಯರ್ ಅಲ್ಲಿ 22%, 5 ಇಯರ್ಸ್ ಅಲ್ಲಿ ನೋಡಬಹುದು 395%. 5 ಇಯರ್ಸ್ ಇನ್ನೂ ಆಗಿಲ್ಲ, 2020 ಇಂದ ಇರುವಂತಹ ಕಂಪನಿ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಆಲ್ಮೋಸ್ಟ್ 21 ಇಂದ ಕೂಡ ಇನ್ನೂ ರಿಕವರಿ ಆಗಿಲ್ಲ, ನೋಡಬಹುದು. ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದೆ. ರೈಟ್ ಟೈಮ್ ಅಂತಾನೆ ಹೇಳ್ಬೋದು ಸ್ಟಡಿ ಮಾಡಿ ಕನ್ಸಿಡರ್ ಮಾಡ್ಲಿಕ್ಕೆ ಈ ಕಂಪನಿಯನ್ನ. ಸೊ ಸ್ಟಡಿ ಮಾಡಿ, ಇನ್ ಕೇಸ್ ಕಂಪನಿಯಲ್ಲಿ ಪೊಟೆನ್ಶಿಯಲ್ ಇದೆ ಅಂತ ನಿಮ್ಗೆ ಅನ್ಸಿದ್ರೆ ನೀವು ಡಿಸಿಷನ್ ತಗೊಳ್ಬಹುದು. ಒಳ್ಳೆ ಕಂಪನಿ ಇದು ಕೂಡ. ಸೊ ನೋಡಿದ್ರಲ್ಲ ಗೆಳೆಯರೆ, ಸಾಕಷ್ಟು ಅಪ್ಡೇಟ್ ಗಳನ್ನ ಈ ವಿಡಿಯೋದಲ್ಲಿ ಕವರ್ ಮಾಡುವಂತ ಪ್ರಯತ್ನ ಮಾಡಿದೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.